ಈ ಜಗತ್ತಿನಲ್ಲಿ ಜ್ಞಾನವೇ ದೇವರು ಅಂತ ಹೇಳ್ತಾರೆ. ಆದರೆ ಕೆಲವು ವೇಳೆ ಜ್ಞಾನವೇ ಶಾಪ ಆಗುತ್ತೆ ಅಂದರೆ ನೀವು ನಂಬ್ತೀರಾ? ಇದು ಅಂತ ಒಬ್ಬ ಋಷಿಯ ಕತೆ. ಯಾವನ ತಪಸ್ಸು ದೇವನನ್ನೇ ಸವಾಲು ಹಾಕಿತು ಮತ್ತು ದೇವರ ಶಾಪ ಅವನನ್ನು ರಾಕ್ಷಸನಾಗಿ ಮಾಡಿತು. ಇದು ಬ್ರಹ್ಮ ರಾಕ್ಷಸ, ಜ್ಞಾನದ ಶಾಪದ ಕತೆ. ದಕ್ಷಿಣ ಭಾರತದ ಕೃಷ್ಣಗಿರಿ ಪರ್ವತಗಳ ಮಧ್ಯೆ ಒಂದು ಹಳೆಯ ದೇವಸ್ಥಾನ ಇದೆ. ಜನ ಅದನ್ನ ಬ್ರಹ್ಮಗುಹೆ ಅಂತ ಕರೀತಾರೆ. ಆ ಗುಹೆಯ ಬಾಗಿಲು ಸದಾ ಮುಚ್ಚಿರುತ್ತೆ. ಅದರ ಮುಂದೆ ಯಾರಾದರೂ ನಿಂತರೆ ಶಬ್ದ ಬರುತ್ತೆ ಅಂತ ಹೇಳ್ತಾರೆ. ಯಾವ ಶಬ್ದ ಗೊತ್ತಾ? ಜ್ಞಾನವೇ ಶಾಪ, ಜ್ಞಾನವೇ ಶಾಪ ಅಂತ ಆ ಶಬ್ದ ಬರುತ್ತಂತೆ. ಬಹಳ ಹಿಂದಿನ ಕಾಲದಲ್ಲಿ ಬ್ರಹ್ಮದೇವನ ಶಿಷ್ಯನಾಗಿದ್ದ ಒಬ್ಬ ಋಷಿ ಇದ್ದ. ಅವನ ಹೆಸರು ರತಿನಾಥ. ಅವನಿಗೆ ವೇದ, ಉಪನಿಷತ್ತು, ತತ್ವ, ಯಜ್ಞ ಎಲ್ಲದರ ಜ್ಞಾನ ಇರುತ್ತೆ. ಅವನು ತಪಸ್ಸು ಮಾಡುತ್ತಿದ್ದದ್ದು ಜ್ಞಾನವನ್ನು ಬ್ರಹ್ಮನಷ್ಟೇ ಪಡೆಯೋಕೆ. ಆದರೆ ಆ ತಪಸ್ಸಿನಲ್ಲಿ ಅಹಂಕಾರ ಹುಟ್ಟಿತು. ಒಂದು ದಿನ ಅವನು ಯಜ್ಞ ಮಾಡುತ್ತಿದ್ದಾಗ ಬ್ರಹ್ಮದೇವನ ನಾಮವನ್ನು ಬಿಟ್ಟು ತನ್ನ ಹೆಸರನ್ನೇ ಜಪಿಸಿದನಂತೆ. ಅದೇ ಕ್ಷಣದಲ್ಲಿ ಆಕಾಶದಿಂದ ಗಾಳಿ ಬಂದು ಬೆಂಕಿ ಹಾರಿತು. ಮತ್ತೆ ಒಂದು ಧ್ವನಿ, ನಿನ್ನ ಜ್ಞಾನವೇ ನಿನ್ನ ಶತ್ರುವಾಗಲಿ ಅಂತ ಬರುತ್ತೆ. ಬ್ರಹ್ಮದೇವ ಕೋಪಗೊಂಡು ಶಾಪಿಸಿದ, ನೀನು ದೇವರನ್ನ ಮರೆತು ತಪಸ್ಸು ಮಾಡಿದೆಯಾ, ಆಗ ನಿನ್ನ ತಪಸ್ಸು ನಿನ್ನನ್ನೇ ರಾಕ್ಷಸನಾಗಿ ಮಾಡಲಿ ಎಂದು ಶಾಪ ಕೊಡ್ತಾನೆ. ಆ ಕ್ಷಣದಲ್ಲಿ ರತಿನಾಥನ ದೇಹ ಕಂಪಿಸುತ್ತೆ. ಅವನ ಕಣ್ಣು ಕೆಂಪಾಯಿತು, ಕೈಗಳು ಉದ್ದವಾದವು ಮತ್ತು ಅವನ ತಲೆ ಮೇಲೆ ಅಗ್ನಿಯ ಆವರಣ ಆಗಿತ್ತು. ಅವನ ಧ್ವನಿ ಮಾನವೀಯತೆಯಾಗಿರಲಿಲ್ಲ. ಅವನಿಂದ ಹೊರಬಂದ ಧ್ವನಿ ಜ್ಞಾನವೇ ಶಾಪ ಅಂತ. ಆ ದಿನದಿಂದ ಅವನು ಬ್ರಹ್ಮರಾಕ್ಷಸನಾಗಿ ಪರಿವರ್ತನೆಗೊಂಡ. ಕಾಲದೊಂದಿಗೆ ಅವನು ಪರಿ ಕಾಲದೊಂದಿಗೆ ಅವನು ಪರ್ವತದೊಳಗೆ ಆಸ್ ಕಾಲದೊಂದಿಗೆ ಅವನು ಪರ್ವತದೊಳಗೆ ಆಶ್ರಯ ಪಡೆದುಕೊಂಡ. ಗುಹೆಯೊಳಗಿನ ಕಲ್ಲಿನಿಂದಲೇ ತನ್ನ ಯಜ್ಞ ಮಂಟಪವನ್ನು ನಿರ್ಮಿಸಿದ. ಅವನು ತಪಸ್ಸು ಮುಂದುವರಿಸಿದ. ಆದರೆ ದೇವನ ನಾಮ ಉಚ್ಚರಿಸಲು ಅವನ ಕೈಯಲ್ಲಿ ಸಾಧ್ಯವಾಗ್ತಿರಲಿಲ್ಲ. ಅವನು ಶಾಪದಲ್ಲಿದ್ದ. ಯಾವಾಗ ದೇವನ ಹೆಸರು ಉಚ್ಚರಿಸ್ತಾನೋ ಅವಾಗ ಅವನ ದೇಹ ಸುಟ್ಟು ಹೋಗ್ತಿತ್ತು. ಆದ್ದರಿಂದ ಅವನ ತನ್ನ ತಪಸ್ಸನ್ನ ಕತ್ತಲೆಯೊಳಗೆ ಮುಗಿಸುತ್ತಿದ್ದ. ಅದೇ ಸ್ಥಳ ಇಂದು ಜನರ ಬಾಯಲ್ಲಿ ಬ್ರಹ್ಮಗುಹೆ ಎಂಬ ಹೆಸರಿನಲ್ಲಿ ಪ್ರಸಿದ್ಧವಾಗಿದೆ. ಸಾವಿರದ ಎಂಟುನೂರ ಅರವತ್ತ ಮೂರರಲ್ಲಿ ಬ್ರಿಟಿಷರ ಕಾಲ. ಆ ಬೆಟ್ಟದ ಮೇಲೆ ತಾಮ್ರದ ನಾಣ್ಯಗಳು ಮತ್ತು ದೇವಾಲಯದ ಶಿಲೆಗಳು ಸಿಕ್ಕಿದವು. ಅವರು ಆ ಸ್ಥಳವನ್ನು ತೋಡಲು ಕಾರ್ಮಿಕರನ್ನ ಕಳುಹಿಸಿದರು. ಆದರೆ ಮೊದಲ ರಾತ್ರಿ ಮೂವರು ಕಾರ್ಮಿಕರು ನಾಪತ್ತೆಯಾದರು. ಒಬ್ಬ ಕಾರ್ಮಿಕ ಲೆಟರ್ನಲ್ಲಿ ಬರೆದಿದ್ದು ಸಿಕ್ಕುತ್ತೆ. ಅದರಲ್ಲಿ ಗುಹೆಯೊಳಗಿನ ಗಂಟೆಯ ಶಬ್ದ ಮತ್ತು ಯಾರೋ ಮಂತ್ರ ಪಠಿಸುತ್ತಿರುವ ಧ್ವನಿ ಕೇಳಿಸುತ್ತಿದೆ ಎಂದು ಬರೆದಿರುತ್ತೆ. ಆ ನಂತರ ಬ್ರಿಟಿಷ್ ಅಧಿಕಾರಿಗಳು ಆ ಸ್ಥಳವನ್ನು ಫಾರ್ಬಿಡನ್ ಝೋನ್ ಎಂದು ಘೋಷಿಸಿದರು. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮೈಸೂರು ಯೂನಿವರ್ಸಿಟಿಯ ಯುವ ಸಂಶೋಧಕಿ ಮಂಜುಳಾ ಆ ಸ್ಥಳದ ಕುರಿತು ಡಾಕ್ಯುಮೆಂಟರಿ ಮಾಡುವ ಉದ್ದೇಶದಿಂದ ಬರ್ತಾಳೆ. ಅವಳು ಪ್ರಾಚೀನ ಪುರಾಣಗಳನ್ನು ನಂಬಲಿಲ್ಲ, ಆದರೆ ಅದರಲ್ಲಿ ಇತಿಹಾಸವಿದೆ ಅಂತ ನಂಬಿದಳು. ಅವಳಿಗೆ ಹಳೆಯ ದಾಖಲೆಗಳು ಸಿಕ್ಕವು. ಒಂದು ಕಲ್ಲಿನ ಮೇಲೆ ಬ್ರಹ್ಮಲಿಪಿಯಲ್ಲಿ ಬರೆಯಲ್ಪಟ್ಟಿತು, ಜ್ಞಾನವೇ ಶಾಪ ಅಂತ.
ಒಂದು ಸಂಜೆ ಕ್ಯಾಮರಾ, ಟಾರ್ಚ್, ಮೈಕ್ ಹಿಡಿದು ಅವಳು ಗುಹೆಯೊಳಗೆ ಪ್ರವೇಶಿಸಿದಳು. ಗುಹೆಯೊಳಗೆ ಗಾಳಿ ತಣ್ಣಗೆ ಬೀಸುತ್ತಿತ್ತು, ಆದರೆ ಮನಸ್ಸಿನಲ್ಲಿ ವಿಚಿತ್ರ ಶಾಂತಿ. ಆದರೂ ಅವಳ ಹೃದಯ ಭಾರವಾಗಿತ್ತು. ಅವಳು ಕ್ಯಾಮರಾ ಆನ್ ಮಾಡಿದಾಗ ಅಕಸ್ಮಾತ್ ಯಾರೋ ಹತ್ತಿರದ ಕಲ್ಲಿನ ಹಿಂದೆ ನಡೆದಂತೆ ಶಬ್ದ ಬರುತ್ತದೆ. ಯಾರು ಅಲ್ಲಿ ಅಂತ ಅವಳು ಕೇಳಿದಳು. ಆದರೆ ಪ್ರತಿಕ್ರಿಯೆ ಏನೂ ಇರಲಿಲ್ಲ. ಅವಳು ಹಿಂದಿರುಗಿ ನೋಡಿದ ಕ್ಷಣ ಗುಹೆಯೊಳಗಿನ ಕತ್ತಲೆಯಿಂದ ಬೆಳಕಿನಂತೆ ಯಾರೋ ಹೊರಬಂದರು. ಅರ್ಧ ಮನುಷ್ಯ, ಅರ್ಧ ಅಗ್ನಿರೂಪ. ಅವನ ಕಣ್ಣುಗಳಲ್ಲಿ ಕ್ರೋಧವೂ ದುಃಖವೂ ಬೆರೆತು ಕಾಣುತ್ತಿತ್ತು. ಅವನು ನಿಧಾನವಾಗಿ ಹೇಳಿದ, ನಾನು ರತಿನಾಥ ಎಂದು ಹೇಳಿದ. ಮಂಜುಳಾ ಬೆಚ್ಚಿ ಬಿದ್ದಳು. ಅವಳ ಕ್ಯಾಮ್ರಾ ಅವಳ ಕ್ಯಾಮ್ರಾ ರೆಕಾರ್ಡ್ ಆಗುತ್ತಿದ್ದರೂ ಸ್ಕ್ರೀನ್ನಲ್ಲಿ ನೋಡಿದಾಗ ಬಿಳಿ ಬೆಳಕು ಮಾತ್ರ ಕಾಣುತ್ತಿತ್ತು. ಆ ಆತ್ಮ ಹೇಳಿತು, ನಾನು ದೇವರನ್ನ ಮರೆತ ಜ್ಞಾನಿ. ನನ್ನ ತಪಸ್ಸು ನನ್ನ ಶಾಪವಾಗಿದೆ. ನಾನೀಗ ಮೋಕ್ಷ ಪಡೆಯಲಿಲ್ಲ. ಯಾರಾದರೂ ದೇವನ ನಾಮ ಪಠಿಸಿದರೆ ಮಾತ್ರ ನಾನು ಮುಕ್ತನಾಗುತ್ತೇನೆ. ಆದರೆ ಆ ಶಬ್ದ ನನ್ನ ದೇಹವನ್ನು ಸುಟ್ಟು ಹಾಕುತ್ತದೆ ಅಂತ ಆ ಆತ್ಮ ಹೇಳಿತು. ಮಂಜುಳಾ ಭಯದಿಂದ ನಡುಗುತ್ತಾ ಹೇಳಿದಳು, ನೀವು ದೇವನ ಶಾಪದಿಂದ ಹೊರಬರೋಕೆ ಸಾಧ್ಯವಿಲ್ಲವಾ ಎಂದು. ಅವನು ನಗುತ್ತಾ, ಜ್ಞಾನದಿಂದ ಹುಟ್ಟಿದ ಶಾಪವನ್ನ ಜ್ಞಾನದಿಂದ ಮುರಿಯಲು ಸಾಧ್ಯವಿಲ್ಲ ಅಂತಾನೆ. ಗುಹೆಯೊಳಗಿನ ಯಜ್ಞ ಮಂಟಪದಿಂದ ಧೂಮ ಎದ್ದಿತು. ಬೆಂಕಿಯ ಬಣ್ಣ ಕಪ್ಪಾಗಿತ್ತು. ಅವಳು ಓಡೋಕೆ ಯತ್ನಿಸಿದರು, ಆದರೆ ಬಾಗಿಲು ಮುಚ್ಚಿಕೊಂಡಿತ್ತು. ಅವಳು ಮಂತ್ರಗಳನ್ನು ನೆನಪಿಸಿಕೊಂಡು ಒಂದು ಶ್ಲೋಕ ಜಪಿಸಿದಳು. ಓಂ ಬ್ರಹ್ಮನೇ ನಮಃ ಅಂದು ಜಪಿಸಿದಳು. ಆ ಕ್ಷಣದಲ್ಲಿ ಆ ರಾಕ್ಷಸ ಕಿರುಚಿದ. ಗುಹೆ ಬೆಳಕಿನಿಂದ ತುಂಬಿತು. ಅವನ ಶಬ್ದ ನಿಧಾನವಾಗಿ ಅಡಗಿತು. ಬೆಳಿಗ್ಗೆ ಗ್ರಾಮಸ್ಥರು ಗುಹೆಯ ಬಳಿ ಹೋದಾಗ ಮಂಜುಳಾ ಅಲ್ಲಿ ಮಲಗಿದ್ದಳು. ಅವಳ ಕೈಯಲ್ಲಿ ಕಲ್ಲಿನ ಶಿಲೆ. ಅದರಲ್ಲಿ ಬರೆಯಲ್ಪಟ್ಟಿದ್ದು, ಜ್ಞಾನ ದೇವರನ್ನ ಮರೆತರೆ ಅದು ರಾಕ್ಷಸತ್ವಕ್ಕೆ ದಾರಿ ಅಂತ ಬರೆದಿರುತ್ತೆ. ಅವಳು ಪ್ರಾಣ ಉಳಿಸಿಕೊಂಡಳು. ಆದರೆ ಆ ರಾತ್ರಿ ಏನಾಯಿತು ಅನ್ನೋದು ಅವಳಿಗೆ ನೆನಪಿರಲಿಲ್ಲ. ಆ ನಂತರ ಆ ಸ್ಥಳವನ್ನು ಸರ್ಕಾರದ ಹ್ಯಾಂಡ್ ಓವರ್ ಆಗುತ್ತೆ. ಆದರೆ ಕೆಲವರು ಹೇಳ್ತಾರೆ, ರಾತ್ರಿ ವೇಳೆ ಪರ್ವತದ ಮೇಲಿಂದ ಯಜ್ಞದ ಹೊಗೆ ಕಾಣಿಸುತ್ತೆ ಅಂತ. ಮತ್ತು ಅದೇ ಸಮಯದಲ್ಲಿ ದೂರದಿಂದ ಒಂದು ಶಬ್ದ ಕೇಳಿಸ್ತದೆ, ಜ್ಞಾನವೇ ಶಾಪ ಅಂತ. ಮಂಜುಳಾ ನಂತರ ಭಾರತದಲ್ಲಿ ಪ್ರಾಚೀನ ಶಾಪಗಳ ಕುರಿತು ಪುಸ್ತಕ ಬರೆದಳು. ಅದರಲ್ಲಿ ಕೊನೆಯ ಅಧ್ಯಾಯ ಹೆಸರೇ ಬ್ರಹ್ಮರಾಕ್ಷಸ, ಜ್ಞಾನದ ಶಾಪ ಅಂತ. ಜ್ಞಾನ ದೇವನ ವರವಾಗಿರಬಹುದು, ಆದರೆ ದೇವನಿಲ್ಲದ ಜ್ಞಾನ ಅದು ಕತ್ತಲೆನೇ. ಬ್ರಹ್ಮ ರಾಕ್ಷಸನ ಕತೆ ನಂಬದಿದ್ದರೂ ಗುಹೆಯೊಳಗಿಂದ ಕೇಳಿಬರುವ ಗಂಟೆಯ ಶಬ್ದ ಇಂದಿಗೂ ನಿಲ್ಲಲ್ಲ.